ಹಿಂದೂ ಜಾಗೃತಿ ಸೇನೆಯ ಜಿಲ್ಲಾ ಅಧ್ಯಕ್ಷ ಲಕ್ಷ್ಮೀಕಾಂತ್ ಸ್ವಾದಿ ಅವರ ಮೇಲೆ ರೌಡಿ ಶೀಟರ್ ಕೇಸ್ ಹಾಕಿರುವುದನ್ನು ಖಂಡಿಸಿ ಇಂದು ಕಲಬುರಗಿಯಲ್ಲಿ ಪ್ರತಿಭಟನೆ ಮಾಡಲಾಯಿತು. ಹಿಂದೂ ಜಾಗೃತಿ ಸೇನೆಯ ಜಿಲ್ಲಾಧ್ಯಕ್ಷ ಲಕ್ಷ್ಮೀಕಾಂತ್ ಸ್ವಾದಿ ಅವರ ಮೇಲೆ ರೌಡಿ ಶೀಟರ್ ಹಾಕಿರುವುದನ್ನು ಖಂಡಿಸಿ ನಗರ ಸಂಘಟನೆ ನಗರ ಘಟಕದ ನೇತೃತ್ವದಲ್ಲಿ ಇಂದು ಕಲಬುರಗಿಯ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ಪ್ರತಿಭಟನೆ ಮಾಡಲಾಯಿತು.
जय श्रीराम, गंगा माता की अಯ್ಯಯ್ಯೋ ಅಯ್ಯಯ್ಯೋ. लक्ष्मीकांत स्वादी, तुम आगे बढ़ो, हम तुम्हारे साथ हैं। लक्ष्मीकांत स्वादी, तुम आगे बढ़ो, हम तुम्हारे साथ हैं।
भारत माता की जय। भारत माता। अಯ್ಯಯ್ಯೋ ಅಯ್ಯಯ್ಯೋ. लक्ष्मीकांत, तुम आगे बढ़ो, हम तुम्हारे साथ हैं। लक्ष्मीकांत, तुम आगे बढ़ो, हम तुम्हारे साथ हैं। ಹಿಂದೂ ವಿರೋಧ
ಸರ್, ಇದು ಅತಿ ಶೀಘ್ರದಲ್ಲೇ ಲಕ್ಷ್ಮೀಕಾಂತ್ ಸ್ವಾದಿಯವರ ಮೇಲೆ ಏನು ರೌಡಿ ಶೀಟ್ ಹಾಕಿದ್ದೀರಾ, ಇದು ಅತಿ ಶೀಘ್ರದಲ್ಲಿ ನಿಮ್ಮ ಮುಖಾಂತರ ಉಪಮುಖ್ಯಮಂತ್ರಿ ತಲುಪಬೇಕು. ಇದನ್ನು ಅತಿ ಶೀಘ್ರ ಅವರಿಂದ ಕೇಸ್ ಮುಕ್ತ ಮಾಡಬೇಕು ವಿನಂತಿ ಸರ್. ಸರ್ಕಾರ ಅಧಿಕಾರ ಬಂದ ಮೇಲೆ ಹಿಂದೂಗಳಿಗೆ ಪದೇ ಪದೇ ತೊಂದರೆ ಕೊಡ್ತಾ ಇದೆ. ಇವತ್ತು ಏನು ನಿಷ್ಠಾವಂತ ಕಾರ್ಯಕರ್ತ ಕಲಬುರಗಿಯಲ್ಲಿ ಪ್ರತಿಯೊಂದು ಹಿಂದುತ್ವ ಪರ ಏನೇ ತೊಂದರೆ ಆದಾಗ ಮುಂದೆ ಬರುವಂಥ ಹಿಂದೂ ಹುಲಿ ಎಂದೇ ಹೆಸರು ವಾಸಿಯಾಗಿರುವ ಲಕ್ಷ್ಮೀಕಾಂತ್ ಸ್ವಾದಿಯವರ ಮೇಲೆ ಇವತ್ತು ಏನು RG Nagar police ಸ್ಟೇಷನಲ್ಲಿ ನೀವು ಸುಳ್ಳು ಪ್ರಕರಣ ಆರೋಪದಲ್ಲಿ ಏನು ಇವತ್ತು ಅವ್ರ ಮೇಲೆ ರೌಡಿ ಶೀಟ್ ಕೇಸ್ ಓಪನ್ ಮಾಡಿದ್ದೀರಾ? ಈ ರೌಡಿ ಶೀಟ್ ಕೇಸಿಂದ ನೀವೇನು ಲಕ್ಷ್ಮೀಕಾಂತ್ ಸ್ವಾದಿ ಅವರನ್ನು ಹತ್ತಿಕ್ಕುವ ಈ ಕಾಂಗ್ರೆಸ್ ಸರ್ಕಾರ ಏನು ಮಾಡ್ತಾ ಇದ್ದೀರಾ? ಇದು ನಿಮ್ಮ ಮೂರ್ಖತನ. ಇದು ಒಂದು ಕೇಸ್ ಅಲ್ಲ, ಇಂಥ 10 ರೌಡಿ ಶೀಟ್ ಕೇಸ್ ಹಾಕಿದ್ರು ಕೂಡ ಲಕ್ಷ್ಮೀಕಾಂತ್ ಸ್ವಾದಿ ಅವರನ್ನು ಯಾವತ್ತೂ ಹತ್ತಿಕ್ಕಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಅವರು ತಮ್ಮ ತಮ್ಮ ಸಂಪೂರ್ಣ ಜೀವನವನ್ನೇ ಹಿಂದುತ್ವಕ್ಕೆ ಮುಡಿಪಾಗಿಡಲು ನಡೆಯಾದಾಗ ನಿಮ್ದು ಒಂದು ಕೇಸ್ ಕೂಡ ಏನು ಮಾಡೋಕ್ಕೆ ಸಾಧ್ಯ ಇಲ್ಲ. ಇದನ್ನು ಅತಿ ಶೀಘ್ರದಲ್ಲೇ ಲಕ್ಷ್ಮೀಕಾಂತ್ ಸ್ವಾದಿ ಅವರನ್ನು ಈ ರೌಡಿ ಶೀಟ್ ಕೇಸ್ನ ಮುಕ್ತಿಗೊಳಿಸುವ ಹೋದಲ್ಲಿ ನಾವು ಹಿಂದೂ ಜಾಗೃತಿ ಸೇನೆ ಕಲಬುರಗಿ ಜಿಲ್ಲಾ ಘಟಕದಿಂದ ಚಲೋ ಬೆಂಗಳೂರು ಅಂತ ಒಂದು ಹೋರಾಟ ಮಾಡಬೇಕಾಗುತ್ತೆ. ಇವತ್ತು ಏನು ಉಪಮುಖ್ಯಮಂತ್ರಿಯವರ ಮನೆ ಮುಂದೆ ನಾವು ಧರಣಿ
ಈ ಸಂದರ್ಭದಲ್ಲಿ ಸಂಘಟನೆಯ ಜಿಲ್ಲಾ ಗೌರವ ಅಧ್ಯಕ್ಷ ಶಶಿಕಾಂತ್ ಆರ್ ದೀಕ್ಷಿತ್, ಸಿದ್ದು ಮುದ್ಗಲ್, ಸಂತೋಷ್ ಸೋನಾವಣೆ, ದಶರಥ ಬೆಂಗುಳಿ, ಹನುಮಂತ್, ಸುನಿಲ್ ರಾಠೋಡ್ ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು.
ಆಕಾಶ ಟ್ರೇಡರ್ಸ್, ಕಲಬುರಗಿ. ಕಲಬುರಗಿ ನಗರದ ಸುಪ್ರಸಿದ್ಧ ಆಕಾಶ ಟ್ರೇಡರ್ಸ್ನಲ್ಲಿ ನಿಮ್ಮ ಮನೆ ಕಟ್ಟಲು ಸಿಮೆಂಟ್, ಸ್ಟೀಲ್ ಎಲ್ಲ ರೀತಿಯ ಸಾಮಗ್ರಿಗಳು ಲಭ್ಯ. ಜೊತೆಗೆ ಆಕಾಂಕ್ಷ ಎಂಟರ್ಪ್ರೈಸಸ್ನಲ್ಲಿ ಹಾರ್ಡ್ವೇರ್ ಮತ್ತು ಪೇಂಟ್ಸ್ ಲಭ್ಯ. ನಿಮ್ಮ ಮನೆಗೆ ಬೇಕಾಗುವ ಎಲ್ಲ ರೀತಿಯ ಬ್ರಾಂಡೆಡ್ ಕಂಪನಿಯ ವಿಭಿನ್ನ ಅತ್ಯಾಕರ್ಷದ ಜೊತೆಗೆ ಗುಣಮಟ್ಟದ ಫರ್ನಿಚರ್ ಸಾಮಗ್ರಿಗಳು, ಎಲ್ಲ ರೀತಿಯ ಹಾರ್ಡ್ವೇರ್ ಸಾಮಗ್ರಿಗಳು, ಪ್ಲೈವುಡ್ ಸಾಮಗ್ರಿಗಳು, ಡೆಕೋರಿಯಂ ಶೀಟ್ಗಳು ಸೇರಿದಂತೆ ವಿವಿಧ ಸಾಮಗ್ರಿಗಳು ಇಲ್ಲಿ ಲಭ್ಯ. ಪ್ರಸಿದ್ಧ ನೆರೋಲ್ಯಾಕ್ ಪೇಂಟ್ ಕಂಪನಿಯ ಎಲ್ಲ ಕಲರ್ ಪೇಂಟ್ಸ್ಗಳು ಇಲ್ಲಿ ಲಭ್ಯ. ಸೇಫ್ಟಿ ಲಾಕರ್, ಗ್ಯಾಸ್ ಸ್ಟೋವ್ ಸೇರಿದಂತೆ ಮನೆಯ ಸುಂದರೀಕರಣಕ್ಕೆ ಬೇಕಾಗುವ ಎಲ್ಲ ಸಾಮಗ್ರಿಗಳು ಆಕಾಂಕ್ಷ ಎಂಟರ್ಪ್ರೈಸಸ್ನಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಆಕಾಶ ಟ್ರೇಡರ್ಸ್, 9916234175, ವೀರೇಂದ್ರ ಪಾಟೀಲ್ ಲೇಔಟ್ ಹತ್ತಿರ, ಸೇಡಂ ರಸ್ತೆ, ಕಲಬುರಗಿ. ಆಕಾಂಕ್ಷ ಎಂಟರ್ಪ್ರೈಸಸ್, ಮೊಬೈಲ್ ನಂಬರ್ 8652892455, ರಿಂಗ್ ರಸ್ತೆ, ಕಲಬುರಗಿ.